Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ವಿಡಿಯೋ ನಾನು ಕಂಟಿನ್ಯೂಷನ್ vlog ಹಾಕ್ತೀನಿ ಅಂತ ಅಂದಿದ್ನಲ್ಲ, ಇದು ಅದರ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ.
ಬಚ್ಚಲ್ ಮನೆ ಎಲ್ಲ ಕೆಟ್ಟ ಸ್ಮೆಲ್ ಹೊಡಿಯುತ್ತೆ ಕಣ ರೀ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ಯಾ ನೋಡು ರೀ. ರೀ ಸ್ಮೆಲ್ ಬರಲ್ವಾ ರೀ ಬಚ್ಚಲ್ ಮನೆ ಎಲ್ಲ? ನೀನು ಬಚ್ಚಲ್ ಮನೆಗೆ ಬಂದಿದ್ಯಲ್ಲ ರೀ.
ಮತ್ತಿನ್ನೆಲ್ಲಿ ವರಿಕೋನ ಅಲ್ಲಿ ಎಲ್ಲ ಇದಾಕಿ ಕಂಫರ್ಟಾಗಿ ಕ್ಲೀನ್ ಮಾಡಿರಾಯ್ತು.
ಆ ಕವರ್ ಮೇಕಾರ ಹಾಕಬಾರ್ದ ನೀನು?
ನಾನೆಲ್ಲ ಎತ್ತಾಕ್ತೀನಿ ಸುಮ್ಮನೆ, ನೀನು ಯಾಕೆ ತಲೆ ಕೆಡ್ಸ್ಕೊತಿದ್ಯಾ?
ಕವರ್ ಮೇಕ ಹಾಕಳ್ದಲ್ಲಯ್ಯ.
ಇನ್ನು ನಮ್ಮ ಮನೆಯವರು ಎರಡು ಬೋಟಿನ ರೆಡಿ ತಂದಿದ್ದರು. ಸೊ ಅದನ್ನು ನಮ್ಮ ಮನೆಯವರು ಮತ್ತು ನಮ್ಮಮ್ಮ ಕ್ಲೀನ್ ಮಾಡ್ತಿದ್ದಾರೆ. ಬೋಟಿ ಎಲ್ಲ ನಮ್ಮ ಮನೆಯವರು ಕ್ಲೀನ್ ಮಾಡಿದ್ರು. ಇನ್ನು ಮಿಕ್ಕಿರೋದು ಹಾರ್ಟು ಎಲ್ಲ ಇರುತ್ತಲ್ಲ ನೋಡಿ, ಅದನ್ನು ನಮ್ಮಮ್ಮ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಅಪ್ಪ ದೇವ್ರಿ, ನನಗಂತೂ ಈ ಸ್ಮೆಲ್ ತಡೆಯೋಕ್ಕಾಗ್ತಿದ್ದಿಲ್ಲ. ಅದು ನೀಟಾಗಿ ಕ್ಲೀನ್ ಮಾಡಿದ್ರೇ ಸರಿ, ಇಲ್ಲ ಅಂತ ಅಂದರೆ ಒಂಚೂರು ಕೂಡ ಚೆನ್ನಾಗಿರೋದಿಲ್ಲ. ಆ ಸ್ಮೆಲ್ಲೆಲ್ಲ ನೀಟಾಗಿ ಹೋಗಬೇಕು. ಬಿಸಿನೀರಲ್ಲೆಲ್ಲ ನೀಟಾಗಿ ತೊಳೆದು ಅದ್ರ ಮೇಲ್ಗಡೆ ಇರುತ್ತಲ್ಲ ನೋಡಿ, ಆ ಬೋಟಿ ಮೇಲ್ಗಡೆ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರೇ ನೀಟಾಗಿ ಅಡುಗೆ ಮಾಡಲಿಕ್ಕಾಗೋದು. ಇಲ್ಲ ಅಂತಂದರೆ ಸ್ಮೆಲ್ಲು ಅಂದರೆ ಸ್ಮೆಲ್ ಆಗಿಬಿಡುತ್ತೆ, ತಿನ್ನಲಿಕ್ಕಾಗೋದಿಲ್ಲ. ಇನ್ನು ನಾನು ಮಟನ್ ಸಾಂಬಾರಿಗೆ ಅಂತ ಕೂಗಿಸ್ಕೊಂಡಿದ್ನಲ್ಲ ನೋಡಿ, ಮಟನ್ಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಅದು ವಿಷಲ್ ಆರೋ ಅಷ್ಟೊತ್ತಿಗೆ ಇಲ್ಲಿ ಚಿಕನ್ ಫ್ರೈ ಮಾಡ್ಕೊಬಿಡೋಣ, ಟೈಮ್ ಆಗುತ್ತೆ, ಇನ್ನೂ ಕಾಳುಗೊಜ್ಜೆಲ್ಲ ಮಾಡೋದಿದೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಚಿಕನ್ ಫ್ರೈಗೆ ಅಂತೇಳಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾನು ಯಾವ ಥರ ಮಾಡ್ತೀನಿ ಅದೇ ರೀತಿಯೇ ಮಾಡ್ತಿರೋದು. ನಾವು ಯಾವ ಥರ ಹಬ್ಬದಲ್ಲಿ ಎಷ್ಟು ಬೇಗ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದು ಯಾವ ಟೈಮಿಂಗ್ಸಿಗೆ ಆಗಬೇಕು ಅದೇ ಟೈಮಿಂಗ್ಸಿಗೆ ಆಗೋದು. ಬೆಳಗ್ಗೆನೇ ಎಲ್ಲ ಹೆಚ್ಚಿ ಮಾಡಿ ಎಲ್ಲ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ವಿ, ಬಟ್ ಮಟನ್ ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಹಂಗಾಗಿ ಫಸ್ಟು ಮಟನ್ ಕೂಗಿಸ್ಕೊಬಿಡೋಣ, ಮಟನಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಲ್ವಾ, ಹಾಗಾಗಿ ಮಟನ್ ಸಾಂಬಾರು ಫಸ್ಟ್ ಮಾಡ್ಕೊಂಬಿಟ್ರೆ ಆಮೇಲೆ ಮಿಕ್ಕಿರೋದನ್ನೆಲ್ಲ ಬೇಗ ಬೇಗನೆ ಮಾಡ್ಕೊಂಬಿಡ್ಬೋದು ಅಂತ ಹೇಳಿಬಿಟ್ಟು ಫಸ್ಟು ಮಟನ್ ಸಾಂಬಾರಿಗೆ ಕೂಗಿಸಿಟ್ಟಿದ್ದೆ. ಇನ್ನು ಚಿಕನ್ ಫ್ರೈಯು ಕೂಡ ಬೇಗ ಮಾಡ್ತಾಯಿದ್ದೀನಿ. ಇದೇನು ಜಸ್ಟ್ ಒಂದು ಕಾಲು ಗಂಟೆ ಅಷ್ಟೊತ್ತಿಗೆ ರೆಡಿ ಆಗಿಬಿಡುತ್ತೆ. ಬೈಲರ್ ಚಿಕನ್ ಅಲ್ವಾ, ಸೊ ಹಂಗಾಗಿ ಬೇಗನೆ ಬೆಂದುಬಿಡುತ್ತೆ. ಇನ್ನು ಮಾಮೂಲಿ ಅಂತಲೇ ನಾನು ಚಿಕನ್ ಫ್ರೈನ ಮಾಡ್ತಿದ್ದೀನಿ. ಬಟ್ ಸ್ವಲ್ಪ ಅದಕ್ಕೆ ಕರ್ಬೇವಿನ ಸೊಪ್ಪೆಲ್ಲ ಜಾಸ್ತಿ ಹಾಕಿದ್ದೆ, ಫ್ಲೇವರ್ ಚೆನ್ನಾಗಿತ್ತು ಅಂತ ಅಂದರೆ ಚಿಕನ್ ಫ್ರೈ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಈ ಥರ ಹೊರ್ಗಡೆ ಮಾಡೋದ್ರಿಂದ ಒಳಗಡೆ ಸ್ವಲ್ಪ ಹಿಂಸೆ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಹೊರ್ಗಡೆ ಸ್ವಲ್ಪ ಗಾಳಿಯೆಲ್ಲ ಬೀಸ್ತಿರುತ್ತಲ್ವ, ಸೊ ಹಂಗಾಗಿ ಸೆಕೆ ಏನು ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿನೇ ಹೊರ್ಗಡೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಿರೋದು. ಇನ್ನು ಒಳಗಡೆ ಮಾಡಿಬಿಟ್ಟಿದ್ರೆ ನಿಜವಾಗ್ಲೂ ಆ ಸೆಕೆಗೆ ಆ ನೆಲದಲ್ಲಿ ಜಿಡ್ಡಾಯಿತು ಅಂತಂದರೆ ಮತ್ತೆ 2-3 ಸಲ ನೆಲ ಒರೆಸ್ಕೋಬೇಕಾಗಿತ್ತು. ಹಂಗಾಗಿ ಅತ್ತಾಗೆ ಇಲ್ಲಿ ಹೊರ್ಗಡೆ ಆಯಿತು ಅಂತ ಅಂದರೆ ಬೆಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೊರ್ಗಡೆನೇ ಎಲ್ಲ ಹಚ್ಕೊಂಡು ಮಾಡ್ತಾಯಿರೋದು. ಇನ್ನು ನನ್ನ ಮಗಳು ಕೂಡ ಹಾಕ್ತಿದ್ದಾಳೆ ಅರಿಶಿನ ಪುಡಿ ಎಲ್ಲ.
ಸೊ ಈ ಥರ ಹಬ್ಬಗಳಲ್ಲೆಲ್ಲ ಮನೆ ತುಂಬ ಜನ ಇತ್ತು ಅಂತಂದರೆ ಚೆನ್ನಾಗಿರುತ್ತೆ. ಇನ್ನು ನಾನು ಅಡುಗೆನ ಮಾಡ್ತಾಯಿದ್ನಲ್ಲ, ಸೊ ಎಲ್ಲ ರುಬ್ಬಿಟ್ಟಿದ್ದೆ. ಅದನ್ನು ನನ್ನ ಮಗಳೆಲ್ಲ ತಂದು ಕೊಡ್ತಾಯಿದ್ಲು ನಾನು ಅಡುಗೆ ಮಾಡಬೇಕಾದ್ರೆ. ಸೊ ಎಲ್ಪ್ ಮಾಡ್ತಿರ್ತಾಳೆ, ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ ಗ್ಯಾಪಲ್ಲಿ ನಮ್ಮಮ್ಮ ಟೀ ಕೇಳಿದ್ರು ಅಂತೇಳಿ ನನ್ನ ತಂಗಿ ಟೀನೂ ಕೂಡ ಮಾಡಿದ್ಲು. ಸೊ ಟೀನೂ ಕುಡಿದು ಗ್ಯಾಪಲ್ಲಿ ಈ ಚಿಕನ್ ಫ್ರೈ ಬೇಗ ಅಂದರೆ ಬೇಗನೆ ಆಗೋಗ್ಬಿಡುತ್ತೆ ನೋಡಿ. ಎಲ್ಲ ಮುಕ್ಕಾಲು ಭಾಗ ಬೆಂದಂಗೆ ಆಗೋಯಿತು. ಸೊ ಸ್ವಲ್ಪ ಖಾರದ ಪುಡಿ, ಧನಿಯಾ ಪೌಡ್ರನ್ನೆಲ್ಲ ಹಾಕಿದ್ರೆ ಮುಗ್ದೇ ಹೋಯಿತು, ಬೇಗನೆ ಆಗೋಗ್ಬಿಡುತ್ತೆ. ಬಟ್ ಮಟನ್ನೇ ಸ್ವಲ್ಪ ಡಿಲೇ ಆಗೋದು. ಆ್ಯಕ್ಚುಲಿ ನಾವು ತಪ್ಪಲೇಲಿ ಮಾಡ್ಕೊಂಡು ಮಾಡಿದ್ದಿದ್ರೆ ಮಟನ್ ಸಾಂಬಾರು ತುಂಬ ಲೇಟ್ ಆಗೋದು ಬೇಯೋದೆಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊಂಬಿಟ್ಟೆ, 12 ಲೀಟ್ರ್ ಕುಕ್ಕರಲ್ಲಿ. ನೋಡಿ, ಚಿಕನ್ ಫ್ರೈ ಹಾಗೆ ಹೋಯಿತು. ಇನ್ನು ಮಟನ್ಗೆ ನಾನು ಕೂಗ್ಸಿಟ್ಟಿದ್ನಲ್ಲ ನೋಡಿ, ಅದು ಕೂಡ ವಿಷಲ್ ಆರಿತ್ತು. ಅದಕ್ಕೂ ಕೂಡ ಎಲ್ಲ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿದ್ನಲ್ಲ ನಾನು ಫಸ್ಟೇ ಕೂಗಲಿಕ್ಕೆ, ಸೊ ಸ್ವಲ್ಪ ಹಾಕಿದ್ನಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನೇನೆಲ್ಲ ಹಾಕಬೇಕು ಅದನ್ನೆಲ್ಲ ಕೂಡ ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಮತ್ತು ಕೊತ್ತಂಬರಿ ಮತ್ತು ಪುದೀನ ಎಲ್ಲ ರುಬ್ಬಿರೋದಾಗಿರ್ಬೋದು, ಚಕ್ಕೆ ಲವಂಗ ಮತ್ತು ಈರುಳ್ಳಿ ಎಲ್ಲ ರುಬ್ಬಿರೋದಾಗಿರ್ಬೋದು, ಎಲ್ಲದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೂಗಲಿಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ಬರೀ ಮಟನ್ ಹಾಕಿ ಕೂಗ್ಸಿದ್ರೆ ಉಪ್ಪು ಖಾರ ನೀಟಾಗಿ ಹಿಡಿಯಲ್ಲ ಅಂತ ಹೇಳ್ಬಿಟ್ಟು ಜಸ್ಟು ಒಂದು 2-3 ಸ್ಪೂನಷ್ಟು ಹಾಕಿದ್ದೆ ಅಷ್ಟೇ. ಸೊ ನಾನಿಲ್ಲಿ ಸಾಂಬಾರನ್ನ ಜಾಸ್ತಿ ಮಾಡ್ತಿದ್ದೀನಲ್ಲ, ಹಾಗಾಗಿ ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾವು ಮಸಾಲೆ ಎಲ್ಲ ಸ್ವಲ್ಪ ಅದ್ರ ತಕ್ಕನಂತೆ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಮಟನ್ನಿಗೆ ಉಪ್ಪು ಖಾರ ಹಿಡ್ದಿರಲ್ಲ, ಮತ್ತು ಅಷ್ಟು ರುಚಿನೂ ಇರೋದಿಲ್ಲ. ಇನ್ನು ಮತ್ತೆ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇನ್ನು ಪೂಜೆ ಟೈಮಲ್ಲಿ ಮಾಡಿರೋ ಅಂಥ ವೀಡಿಯೋ ಇದು. ಸೊ ಅದೆಲ್ಲನೂ ಕೂಡ ನೀಟಾಗಿ ಮಾಡೋಣ ಅಂದ್ಕೊಂಡಿದ್ದೆ ವೀಡಿಯೋನ, ಬಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ನಮ್ಮ ಮನೆಯವ್ರು ಇನ್ನು ಟೈಮ್ ಆಯಿತು ಕಣಮ್ಮ, ಜಲ್ದಿ ಪೂಜೆ ಮಾಡಿಬಿಡಬೇಕು, ಇನ್ನು ಕಳ್ಸೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಬಿಟ್ಟೆ. ಬೇಗನೆ ಅಡುಗೆ ಆಯಿತು, ಒಂದು 7 ಗಂಟೆ 7:30 ಅಷ್ಟೊತ್ತಿಗೆ ಅಡುಗೆ ಆಗೋಯಿತು.
ಪೂಜೆ ಮಾಡ್ಬಿಡ್ರಿ.
ಪೂಜೆ ಮಾಡುವ.
ಬಾರಪ್ಪ ಬಾರಮ್ಮ, ನಾನು ಮಾಡಬಾರ್ದು, ಬಾರಪ್ಪ ಬಾ ಮಗಳೇ.
ಇನ್ನು ನಾನು ಬೇಗ ಬೇಗನೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಪೂಜೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಟ್ಟೆ ನಮ್ಮ ಮನೆಯವರಿಗೆ. ಅವರೆಲ್ಲ ಪೂಜೆನ ಮಾಡಿದ್ರು. ಇನ್ನು ಮಾಡಿರೋಂಥ ಎಡೆನೆಲ್ಲ ಇಟ್ಬಿಟ್ಟು ನೈವೇದ್ಯ ಕೂಡ ಮಾಡ್ತಾಯಿದ್ರು. ಸೊ ನಾನು ಮುಖ ತೊಳ್ಕೊಂಬಂದು ಪೂಜೆನ ಮಾಡ್ತಿದ್ದೀನಿ. ನೋಡಿ, ನಾವು ಎಷ್ಟೇ ದೊಡ್ಡದಾಗಿ ಅಡುಗೆ ಮಾಡಿದ್ರೂ ಕೂಡ ಇಷ್ಟೇ ಸಿಂಪಲಾಗಿಟ್ಟು ಪೂಜೆ ಮಾಡೋದಾಗಿರುತ್ತೆ. ಸೊ ಜಸ್ಟ್ ಒಂದು ಕಳಸ ಇಟ್ಬಿಟ್ಟು ಸ್ವಲ್ಪ ಬೇವಿನ ಸೊಪ್ಪು ಇಟ್ಬಿಟ್ಟು ಮಾಡಿರೋಂಥ ಅಡುಗೆನ ಇಟ್ಬಿಟ್ಟು ಎಡೆ ಮಾಡಬೇಕಾಗತ್ತೆ. ಸೊ ಎಲ್ಲರೂ ಪೂಜೆ ಆಗಿ ಕೂತಿದ್ದಾರೆ, ನಾನೊಬ್ಬಳೇ ಲಾಸ್ಟಲ್ಲಿ ಇದ್ದಿದ್ದು ಪೂಜೆ ಮಾಡಲಿಕ್ಕೆ. ಸೊ ನಾನು ಕೂಡ ಮಾಡ್ತಿದ್ದೀನಿ. ನೋಡಿ, ನೈವೇದ್ಯ ಎಲ್ಲ ಮಾಡಿಬಿಟ್ಟು ಆಮೇಲೆ ಕಳಸ ತಗೊಂಡೋಗಿ ಹಸ್ರು ಗಿಡಕ್ಕೆ ನಾವು ಬಿಡಬೇಕಾಗುತ್ತೆ. ಸೊ ನಮ್ಮ ಮನೆಯವರು ಇಲ್ಲೆಲ್ಲೂ ಸದ್ಯದ ಹತ್ತಿರದಲ್ಲೆಲ್ಲೂ ಇಲ್ವಲ್ಲ, ಒಂಚೂರು ಮುಂದಕ್ಕೆ ಹೋಗಿ ತೆಂಗಿನ ಮರಕ್ಕೇನಾದರೂ ಬಿಟ್ಟು ಬರಬೇಕು ಅಂತ ಹೇಳ್ತಿದ್ರು. ಅದೇ ರೀತಿ ಬೇಗನೆ ಪೂಜೆ ಎಲ್ಲ ಆಯಿತು. ನೋಡಿ, ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ಯಾಕೆ ಅಂತಂದರೆ ಆಲ್ರೆಡಿ ಎಲ್ಲರಿಗೂ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವರು ಪೂಜೆ ಮಾಡ್ತಿದ್ದಂಗೆ ಅದನ್ನು ಕಳಸ ಎತ್ಕೊಳ್ತಾ ಇದ್ದಂಗೆ ಎಲ್ಲರೂ ಹಾಕ್ಲಿಕ್ಕೆ, I mean ತಿನ್ನಲಿಕ್ಕೆಲ್ಲ ಶುರು ಮಾಡಿದ್ರು ಅಂತಲೇ ಹೇಳ್ಬೋದು.
ಒಂದು ಪಾಪಣಿ ನನಗೊಂಚೂರು ಮುದ್ದೆ ಇಕ್ಕು,
ನಾ ಒಂದು ಹಾಕಿರ್ತೀನಿ, ತಿನ್ನು.
ಮುದ್ದೆ ಇಕ್ಕಪ್ಪ.
ಇನ್ನು ಒಂದು 3-4 ಜನ ಬಂದಿದ್ದರು ಮಾತ್ರ ಅಷ್ಟೇ. ಅವರಿಗೂ ಕೂಡ ಊಟಕ್ಕೆ ಇಟ್ಬಿಟ್ಟು ಇನ್ನು ಲಾಸ್ಟಲ್ಲಿ ನಾವು ಕೂಡ ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಇನ್ನು ನಮ್ಮ ಆ್ಯಸ್ ಯೂಶುವಲ್ ಕಡುಬು ಇರುತ್ತಲ್ಲ ನೋಡಿ, ಮಟನ್ ಸಾರು ಚಿಕನ್ ಸಾಂಬಾರಿಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಂದರೆ ಕಡುಬು. ಸೊ ಫಸ್ಟು ಮುದ್ದೆ ಊಟ ಮಾಡಿಬಿಡೋಣ, ಆಮೇಲೆ ಕಡುಬು ತಿನ್ನೋಣ ಅಂತ ಹೇಳಿ ನನ್ನ ಮಗಳ ಹತ್ರ ಮುದ್ದೆ ಇಕ್ಕಿಸ್ಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ನಮ್ಮ ಮನೆಯವರು, ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ತಿದ್ವು. ಹುಡುಗರು ಮಾತ್ರ ಇಡ್ತಾಯಿದ್ವು. ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳೊಬ್ಳು, ಅವರು ಮಾತ್ರ ಊಟಕ್ಕೆ ಅಂತ ಇಡ್ತಿದ್ರು. ನೀವೇನೇ ಅನ್ನಿ ಫ್ರೆಂಡ್ಸ್, ನಾವು ಹಾಕ್ಕೊಂಡು ಊಟ ಮಾಡೋದ್ಕಿಂತ ಬೇರೆಯವರು ನಮಗೆ ಊಟಕ್ಕಿಟ್ಟು ನಾವು ಊಟ ಮಾಡ್ತೀವಲ್ಲ, ಅದರಲ್ಲಿ ಒಂಥರ ತೃಪ್ತಿ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ನನಗಂತೂ ಆ ಥರ ಫೀಲ್ ನಾನು ತುಂಬಾ ಮಾಡ್ತಿರ್ತೀನಿ.
ರೀ ಫ್ಯಾನ್ ಆಫ್ ಮಾಡಿರಿ, ಬಿಸಿ ತಿನ್ನೋಣ.
ನಾವು ಹೋಗೋದ ಬೆಳಗ್ಗೆನಾ ಅಂತ ತಮ್ಮ ಊರಿಗೆ? ಹಬ್ಬ ಮುಗೀತಲ್ಲ ಇನ್ನೇನು?
ನೋಡ, ನನ್ನ ಮಗಳಾಕಿದ್ದು.
ಹಾ, ಹಬ್ಬ ಮುಗೀತಲ್ಲ ಇನ್ನೇನು, ಹೋಗ್ತೀವಿ ತಾನೆ ನಾವು ಬೆಳಗ್ಗೆಗೆ.
ಎಲ್ರಲ್ಲ ನೀನೇ ಬುದ್ಧಿ ಅಲ್ಲಿ ಇಷ್ಟ ಆಗಲ್ವಾ?
ಹಾ, ನೀನ್ ನಿಮ್ಮ ಅಮ್ಮನ ಜೊತೆ ಇರು.
ಕಾಲ ಕಡೆ ಕಿಟ್ಕೊಂಚೂರ.
ಏನಮ್ಮ, ಹಬ್ಬ ಮುಗೀತಲ್ಲ, ಹೋಗೋಣ ಬೆಳಗ್ಗೆಗೆ.
ಓ ಓ ಓ ಓ, ನಿಧಾನ ಓಡಾಡಿ, ಯಾಕೆ ಜಿಂಕ್ ಓಡಾಡ್ದಂಗೆ ಓಡಾಡ್ತಿದ್ಯಾ?
ಅಣೆ ನೀನ್ ಬರ ಧರ್ಮಸ್ಥಳಕ್ಕೆ.
ಶುಕ್ರವಾರ ಬೆಳಗ್ಗೆ ಹೋಗೋದು ಬಾ.
ಅಲ್ಲ, ಇವತ್ತಿಗೆ ತರ್ತೀರಾ, ಊಟ ಆದ್ಮೇಲೆ ತರ್ತೀರಾ? ಚಿಕನ್ Fry ತಗೊಬರಲ್ಲ ಪಾಪ,
I.
ನೀನ್ ಬತ್ತೆ ಬರಲ್ಲ ಧರ್ಮಸ್ಥಳಕ್ಕೆ? ಬೇಡ, ನೀನ್ ಮನೇಲೆ ಮನೆ ಕಾಯ್ಕೊಂಡು,
ಗ್ರೇವಿ ಥರ ತಗೊಬನ್ನಿ. ಮಂಜು ಮುದ್ದೆ ಅಮ್ಮ ಮುದ್ದೆ ತೆಳ್ಳಗೈತೆ ಅಂದಲ್ಲ ನೋಡು.
ನಿನ್ ಮನೇಲೇ ಮನೆ ಕಾಯ್ಕೊಂಡಿರು, ಬರ್ಬೇಡ. ಮನೆ ನೋಡ್ಕೊಳ್ಳೋರು ಯಾರು?
ಅಮ್ಮಗಾಕು.
ಇಲ್ಲ ಹಾಕಬಡಿ.
ನಾನ್ ಬರೋದು ಮತ್ತೆ ನನ್ನನ್ನು ಮನೆ ನೋಡ್ಕೊಂಡು ಬೋಸುಡಿ.
ಆ ಚಿಕನ್ ಸಾಂಬಾರು ಇಲ್ಲ ಕಣ್ಲ ಪಾಪ.
ಎಲ್ಲ ಇಲ್ಲೆಯಾ
ಏ ಬರೀ ಗ್ರೇವಿ ಹಾಕಪ್ಪಾಜಿ, ಇಷ್ಟೊಂದು ಯಾಕೆ ಹಾಕ್ತೀಯಾ?
ಪಾಪ?
ಮುಗೀತ ಹಬ್ಬ ಇವತ್ತಿಲ್ಲ ಅಷ್ಟೆ.
ಮಟನ್ ಪೀಸ್ ತಗೊಂಡಾಡ.
ಗ್ರೇವಿ ಯಾಕೆ?
ಗ್ರೇವಿನೇ.
ಬಿಡು ಬಿಡು ಸಾಕು.
ಮುಗೀತು ಇವತ್ತು ಹಬ್ಬ.
ಕಡುಬಿಗೂ ಸಾಂಬಾರಿಗೂ ತುಂಬ ಚೆನ್ನಾಗಿ.
ಮುದ್ದೆ ಅಂತೂ ತುಂಬ ಚೆನ್ನಾಗಿತ್ತು ಮಂಜು. ಏನಮ್ಮ?
ಹಂಗೆ ತಿನ್ನಿಸ್ಬಾರ್ದು, ದೊಡ್ಡ ಕೆಲಸ ಮಾಡ್ಬೇಕಂಗೆ.
ಹ್ಞೂ ಮುಗೀತು.
ನಾಳೆ ಹೋಗೋಣ ಮಗನೇ ಜಾತ್ರೆಗೆ.
ಹ್ಞೂ, ಅದಕ್ಕೆ ನಾಳೆ ಊರಿಗೆ ಹೋಗೋಣ, ಊರಿಗೆ ಹೋಗ್ತೀವಿ ನಾವು ಒಂದಿದ್ದು.
ಸಾಕು
ಮಗ್ನ.
ಸಾಕೊಂದು. ಅಮ್ಮ, ಮಾತಾಡಮ್ಮ.
ಹ್ಞೂ ಸಾಕು. ಅಪ್ಪಾಜಿ ಸಾಂಬಾರು ತರ್ರೋ.
ಕ್ಲೋಸ್ ಮಾಡಿಬಿಡ್ತೀನಿ.
ಎಲ್ಲಪ್ಪಾಜಿ ಸಿಂಚು ಆ ಕಡೆ ಬರ ಮಗಳೇ.
ಸಾಕಾ?
ಸಿಂಚ
ಬಾರ ಮೂಳೆ ಬೇಕು ಅಂತಾರ.
ಬರ್ತೀನಿ.
ಯಾರು ಮೂಳೆ ಬೇಕು ಅಂತಿದ್ದು?
ನೋಡು.
ಚೂರು ಒಂದೇ ಒಂದು ಕಡ್ಬಾಕು ಮಗನೇ.
ಕಡಬ
ಬಾಬಾ
ನೀನು ಒಂದ್ಸರಿ ಹೇಳಲ್ಲ ಕಣಮ್ಮ.
ಎಲ್ಲ ಎಲ್ಲ ಮೂಳೆ ತಗೋ. ಹ್ಞೂ, ತಗೋ, ತಗೊಳಪ್ಪ ನೀನು. ಯಾವ್ದು ಬೇಕು ತಗೊಳ್ಳಿ. ಹ್ಞೂ, ಎತ್ಕ.
ಅನ್ನ ಬೇಕು ತಾನೆ?
ಒಂದ
ಎತ್ಕ.
ಅನ್ನ ಹಾಕಿಸ್ಕೊಟ್ಟೆ ತಾನೆ?
ನಿನ್ನೆ ಎತ್ಕ.
ಬೇಡ, ಸಾಕು ನಂಗೆ. ಇದಾಕು ಮಟನ್ ಸಾರು
ಮಟನ್ ಸಾರು.
ಚೂರು ಮುಂದಕ್ಕಿಡು ಸಂಜು ಅದನ್ನ.
ಇನ್ನು ನೆಂಟರು ಯಾರೂ ಅಷ್ಟು ಬಂದಿರಲಿಲ್ಲ. ಊರಲ್ಲಿ ಅಂತಂದಿದ್ರೆ ಎಲ್ಲರೂ ಕೂಡ ಬರೋರು. ಬಟ್ ಅಲ್ಲಿ ಊರಿಗೂ ಹೋಗಬೇಕು ಮತ್ತು ಇಲ್ಲಿಗೂ ಬರಬೇಕಲ್ವ, ಹಾಗಾಗಿ ಯಾರೂ ಅಷ್ಟೊಂದು ಬಂದಿರಲಿಲ್ಲ. ನಮ್ಮನೆಯವರು ಚಿಕ್ಕಪ್ಪ ಮತ್ತು ಮಾವ ಮಾತ್ರ ಬಂದಿದ್ದರು. ಅವ್ರಿಗೂ ಕೂಡ ಊಟಕ್ಕೆ ಇಟ್ಬಿಟ್ಟು ಲಾಸ್ಟಲ್ಲಿ ನಾವು ಕೂತ್ಕೊಂಡು ಅಂತ ಹೇಳಿದ್ನಲ್ಲ. ಸೊ ಇನ್ನು ಮಕ್ಕಳು ಕೂಡ ಊಟಕ್ಕೆ ಇಡ್ತಿದ್ದು. ಫಸ್ಟು ಅವ್ರದ್ದು ಲೈಟ್ ಲೈಟಾಗಿ ಬ್ಯಾಟಿಂಗ್ ಮಾಡಿದರು, ಆಮೇಲೆ ನಮಗೆ ಊಟಕ್ಕೆ ಇಡ್ತಿದ್ರು. ಇಲ್ಲ ಅಂತಂದರೆ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ಫಸ್ಟು ನಾನು ಬಬ್ಲುಗೂ ಕೂಡ ಊಟ ಮಾಡಿಸ್ಬಿಟ್ಟೆ, ಆಮೇಲೆ ನಾವು ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಾವು ಊರಲ್ಲೆಲ್ಲ ಮಾಡ್ತಿದ್ವಲ್ಲ ನೋಡಿ ಜಾತ್ರೆನ, ಆವಾಗ ಎಷ್ಟು ಟಯರ್ಡ್ ಆಗೋದು ಗೊತ್ತಾ. ಬೆಳಗ್ಗೆಯಿಂದ ನಾವು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದವರು ಒಂದು 6:30 7 ಗಂಟೆ ಅಷ್ಟೊತ್ತಿಗೆ ಅಡುಗೆ ಮುಗೀತು ಅಂತ ಅಂದರೆ, ಮತ್ತೆ ನಾವು ಊಟಕ್ಕೆ ಇಡೋದು ಅಂತಂದರೆ ಅಪ್ಪ ಬೆಳಗಿನ ಜಾವ 2 ಗಂಟೆ 1 ಗಂಟೆ ತನಕನೂ ಆಗೋಗ್ಬಿಡೋದು. ಬಟ್ ಇಲ್ಲಿ ಅಷ್ಟೊಂದು ಯಾರೂ ಅಷ್ಟು ನೆಂಟರು ಬಂದಿರಲಿಲ್ಲ. ಸೊ ಹಂಗಾಗಿ ಸಿಂಪಲ್ಲಾಗಿ ಬಂದಿದ್ದರು ಅವರು. ನಾವು ಊಟ ಮಾಡ್ಕೊಂಡು ಮಾಡ್ಕೊತಾ ಇದ್ವಿ. ಬಟ್ ಅಲ್ಲಿ ಮಾತ್ರ ಊಟಕ್ಕಿಟ್ಟು ಅಯ್ಯೋ ದೇವರೇ ಸಾಕಾಗೋಗೋದು. ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಮನೆಯವರೇ ಊಟಕ್ಕೆ ಇಕ್ಬಿಡೋರು. ಬಟ್ ಇಲ್ಲಿ ಅದೇ ಹೇಳಿದ್ನಲ್ಲ, ಅಲ್ಲೂ ಊರಲ್ಲೂ ಹೋಗಬೇಕು, ಅಲ್ಲೂ ನೆಂಟರೆಲ್ಲ ಇದ್ದಾರಲ್ಲ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರಬೇಕು ಅವರು. ಸೊ ಫಸ್ಟೇ ಏನು ಮಾಡಿಬಿಟ್ರು, ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತಾರೆ ಕೆಲವೊಂದು ಸಲ. ಇಲ್ಲ ಅಂತಂದರೆ ಅಲ್ಲೇ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಊಟ ಮಾಡ್ಕೊಂಡು ಉಳ್ಕೊಳ್ಳಲ್ಲ ಯಾರೂ, ಹೊರಟು ಬಿಡ್ತಾರೆ. ಸೊ ಈ ವರ್ಷವೂ ಕೂಡ ಯಾರೂ ಅಷ್ಟು ಇರಲಿಲ್ಲ ನೆಂಟರು. ನಮ್ಮ ಮನೆಯವರ ಚಿಕ್ಕಪ್ಪ ಮತ್ತು ಮಾವ ಬಿಟ್ಟರೆ ಇನ್ಯಾರೂ ಇಲ್ಲ. ಇನ್ನು ನಮ್ಮಮ್ಮ, ನನ್ನ ತಂಗಿ ಅಷ್ಟೇ. ಇನ್ನು ನನ್ನ ತಂಗಿ ಯಜಮಾನ್ರು ಕೂಡ ಬಂದಿರಲಿಲ್ಲ. ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದರು ಅಂತೇಳಿ ಬರೋಕ್ಕಾಗಲ್ಲ ಅಂತ ಹೇಳಿದರು. ನಾವೇ ನಮ್ಮದೇ ರಾಜವಾರ ಆಗಿತ್ತು. ಸೊ ನಾವೇ ಮಾಡ್ಕೊಂಡು ನಾವೇ ಉಣ್ಣೋದು ಅಂತಂದರೆ ಬೇಜಾರಾಗುತ್ತೆ. ಮನೆ ತುಂಬ ಈ ಥರ ಹಬ್ಬಗಳಲ್ಲೆಲ್ಲ ನೆಂಟರಿತ್ತು ಅಂತಂದರೆ ಖುಷಿಯಾಗುತ್ತೆ. ಸೊ ಮಾಡಿರೋ ಅಡುಗೆ ಎಲ್ಲ ಖಾಲಿ ಆಗಲಿ ಅನ್ನೋದು ಒಂದು ಕಡೆ ಆಯಿತು ಅಂತ ಅಂದರೆ ಖುಷಿ ಖುಷಿಯಾಗಿರ್ಬೋದಲ್ಲ ಈ ಟೈಮಲ್ಲಿ, ಅಂದರೆ ಹಬ್ಬಗಳಲ್ಲಿ ಮಾತ್ರನೇ ಎಲ್ಲರೂ ಬರೋದಲ್ವ, ಹಾಗಾಗಿ. ಸೊ ಏನು ಮಾಡೋಕ್ಕಾಗುತ್ತೆ, ನಾವು ಊರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಊರಲ್ಲಿ ಮನೆಯೆಲ್ಲ ನೀಟ್ ಕ್ಲೀನ್ ಮಾಡಿಸ್ಕೊಂಡು, ಆ ಪೇಂಟ್ ಗಿಂಟೆಲ್ಲ ಮಾಡ್ಕೊಂಡು ಮಾಡೋಕ್ಕೆ ನಮ್ಮ ಮನೆಯವ್ರಿಗೆ ಟೈಮ್ ಇರಲಿಲ್ಲ, ಕೆಲಸ ಅಂತ ಹೇಳಿಬಿಟ್ಟು. ಹಾಗಾಗಿ ನೋಡೋಣ ನೆಕ್ಸ್ಟ್ ಇಯರ್ ಏನಾರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಪ್ರತಿ ವರ್ಷವೂ ಕೂಡ ಅದೇ ರೀತಿ ಹೇಳ್ತಿರ್ತೀವಿ, ಮುಂದಿನ ವರ್ಷ ಅಲ್ಲೇ ಮಾಡೋಣ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಎಲ್ಲೋ ಒಂದು ಸಲ ಅಷ್ಟೇ ನಾವು ಟೌನಿಗೆ ಶಿಫ್ಟ್ ಆದಮೇಲೆ ಊರಿಗೆ ಹೋಗಿ ಎಲ್ಲನೂ ಕೂಡ ಮಾಡಿದ್ದು. ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಸಂಜೆ vlog. ನಾವು ಮನೇಲಿ ಹಬ್ಬ ಮುಗಿಸ್ಕೊಂಡು ಇಲ್ಲಿ ಊರಿಗೆ ಬಂದಿದ್ವಿ ಜಾತ್ರೆಗೆ, ಸಿಡಿ ಆಡಿಸ್ಬೇಕಿತ್ತಲ್ಲ ಅಂತ ಹೇಳಿಬಿಟ್ಟು. ಪ್ರತಿ ವರ್ಷವೂ ಕೂಡ ಇದೇ ರೀತಿಯೇ ನಾವು ಮಾಡೋದು. ನೋಡಿ, ಮಂಗಳವಾರ ಹಬ್ಬ ಮುಗಿಸ್ಕೊಂಡು ಬುಧವಾರ ಇಲ್ಲಿ ಸಿಡಿಗೆ ಅಂತ ಬರ್ತೀವಿ ಊರಿಗೆ. ಸೊ ನೋಡಿ ಜನ ಎಷ್ಟು ಸೇರಿದ್ದಾರೆ ಅಂತ ಹೇಳಿಬಿಟ್ಟು ಒಂದು 3 ವರ್ಷ 5 ವರ್ಷ ಇರೋ ಮಕ್ಕಳನ್ನೆಲ್ಲ ಇಲ್ಲಿ ಸಿಡಿನ ಆರಿಸ್ತಾರೆ. ಇನ್ನು ನನ್ನ ಮಗಳದ್ದು ಒಂದು 3 ವರ್ಷನ 5 ವರ್ಷನ ನಾವು ಆಡಿಸಿದ್ವಿ. ಇನ್ನು ಬಬ್ಲು ಬ್ಯಾಲೆನ್ಸ್ ಇದ್ನಲ್ಲ ಅಂತ ಹೇಳ್ಬಿಟ್ಟು ಅವನು ಕೂಡ ನಮ್ಮ ಮನೆಯವ್ರು ಬೇಗ ಕರ್ಕೊಂಬಂದರು, ರಶ್ ಆಗಿಬಿಡತ್ತೆ ಅಂತ ಹೇಳಿ. ಇನ್ನು ನಮ್ಮ ಮನೆಯವ್ರು ಬೇಗ ಬಂದ್ರಲ್ಲ, ಸೊ ಹಂಗಾಗಿ ಬೇಗನೆ ಮುಂದೆ ನಿಂತಿದ್ರು. ಹಿಂದೆ ಆದರೆ ಸ್ವಲ್ಪ ರಶ್ ಆಗಿಬಿಡತ್ತೆ ಅಂತ ಹೇಳಿ. ನೋಡಿ ನನ್ನ ಮಗ ಎಲ್ಲಿದ್ದಾನೆ ಅಂತ ಹೇಳಿ. ಇನ್ನು ಸ್ಟಾರ್ಟಿಂಗು ಸಿಡಿಯಾಗೋಕ್ಕೂ ಮುಂಚೆ ನಮ್ಮ ಮನೆಯವ್ರನ್ನ ನನ್ನ ಮಗನ ನೋಡಿದ್ದು. ಆಮೇಲೆ ನಾವು ಎಷ್ಟು ಫೋಕಸ್ ಮಾಡಿದ್ರು ಕೂಡ ಅವ್ರ ಕಣ್ಣಿಗೆ ಕಾಣಿಸ್ಕೊಳ್ಳಿಲ್ಲ. ಈ ಕಡೆಯಿಂದ ಒಂದು 3 ಸುತ್ತು, ಆ ಕಡೆಯಿಂದ ಒಂದು 3 ಸುತ್ತು ಆಡಿಸಿದ್ರೆ ಸಿಡಿ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ಒಳಗಡೆ ಸಿಕ್ಕಾಪಟ್ಟೆ ರಶ್ ಇತ್ತು. ಜಾತ್ರೆಲಿ ಏನಾರ ಮಕ್ಳಿಗೆ ಕೊಡ್ಸೋಣ ಅಂತ ಅಂದರೆ ಅಲ್ಲೇ ಮುಂದ್ಗಡೆ ಇರೋರ ಹತ್ರ ಏನಾರು ತಗೊಂಡು ಇನ್ನು ದೇವಸ್ಥಾನದೊಳಗೆ ಹೋಗಿ ಪೂಜೆನ ಮಾಡಿಸ್ಬೇಕಾಗಿತ್ತು. ಸ್ವಲ್ಪ ರಶ್ ಕಡಿಮೆ ಆಗಲಿ ಆಮೇಲೆ ಹೋಗೋಣ ಅಂತ ಹೇಳಿ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದೇ ನಮ್ಮ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನ ಜಾತ್ರೆ ಆಗಿದ್ದು. ತುಂಬ ರಶಲ್ಲೂ ಕೂಡ ಆ ವಿಡಿಯೋನ ನಮ್ಮ ಮನೆಯವ್ರ ಅಣ್ಣನ ಕೈಲಿ ಕೊಟ್ಟಿದ್ದೆ, ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಳಗಡೆ. ಸೊ ಕ್ಯಾಪ್ಚರ್ ಮಾಡಿಕೊಟ್ರು. ಇದಾಗಿರುತ್ತೆ ನಮ್ಮ ಊರಿನ ಜಾತ್ರೆಯ ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.